ಮೌನದೊಂದಿಗೆ ಮಾತನಾಡಿ. ಸದಾ ನಾವು ಬೇಕು ಬೇಡಗಳ ತೊಳಲಾಟದಲ್ಲಿಯೇ ನಮ್ಮನ್ನು ಮನಸ್ಸಿಗೆ ಸ್ವಲ್ಪವೂ ವಿರಾಮ ಕೊಡದೆ ಆಸನ ವ್ಯಸನಗಳ ಕುರಿತು ಮತ್ತೆ ಮತ್ತೆ ಚಿಂತಿಸುತ್ತಲೇ ಇರುತ್ತೇವೆ. ಇದರಿಂದ ಒಂದಷ್ಟು ಒತ್ತಡ ಅನುಭವಿಸುತ್ತೇವೆ. ಮನಸ್ಸು ಆತಂಕಕ್ಕೆ ಒಳಗಾಗುತ್ತದೆ. ಮನಸ್ಸು ಅನುಭವಿಸುವ ಹಿಂಸೆಯಿಂದ ಹೊರಬರಲು ಕೆಲವು ಬಾರಿ ಕೂಗಾಟ, ಅನಗತ್ಯ ಹರಟೆ, ಅಬ್ಬರದ ಸಂಗೀತ ಆಲಿಸುವುದು, ಅತಿಯಾಗಿ ತಿನ್ನುವುದು, ಮದ್ಯಪಾನದಂತೆ ಅತಿಯಾದ ಭೌತಿಕ ಹರ್ಷೋಲ್ಲಾಸಗಳಲ್ಲಿ ಅತಿಯಾಗಿ ತಲ್ಲೀನರಾಗಿ ಅವುಗಳಿಂದ ಹೊರಬರುವ ವ್ಯರ್ಥ ಪ್ರಯತ್ನ ಮಾಡುತ್ತೇವೆ. ಅದು ತಾತ್ಕಾಲಿಕ ಎಂಬ ಅರಿವಾದಾಗ ಮತ್ತೆ ನೋವು ಸಂಕಟಗಳ ಸುಳಿಗೆ ಸಿಲುಕುತ್ತೇವೆ. ಮತ್ತೆ ಕೆಲವು ಬಾರಿ ವಿರೋಧಿಸುವಿಕೆ ಇಲ್ಲವೇ ಇವೆಲ್ಲ ಭಾವನೆಗಳನ್ನು ಪ್ರಜ್ಞಾಪೂರ್ವಕವಾಗಿ ಹಿಡಿದಿಟ್ಟುಕೊಳ್ಳುವ ಕಷ್ಟ ಸಾಧ್ಯವಾದ ಮತ್ತದೇ ವ್ಯರ್ಥ ಪ್ರಯತ್ನದಲ್ಲಿ ನಮ್ಮತನವನ್ನು ಮರೆತು ಬಿಡುತ್ತೇವೆ. ಸರಿ ತಪ್ಪುಗಳ ಗೊಂದಲ ನಿವಾರಣೆಗಾಗಿ ನೂರೆಂಟು ಮಾರ್ಗಗಳನ್ನು ನಿರಂತರವಾಗಿ ಅರಸುತ್ತಲೇ ಮತ್ತೆ ಸೋಲುತ್ತೇವೆ. ನಮ್ಮ ಅಸಂತೋಷ ಸ್ಥಿತಿಗೆ ಇತರರು ಕಾರಣ ಎಂದು ಅವರ ಮೇಲೆ ಹರಿಹಾಯುತ್ತಲೇ ಮನಸ್ಸನ್ನು ಘಾಸಿಗೊಳಿಸುತ್ತಾ ಅವರ ದುಃಖಕ್ಕೂ ಕಾರಣರಾಗುತ್ತೇವೆ. ನೀರೊಳಗಿರ್ದ ಆಗಸ ಬಾಯಾರಿ ಸತ್ತಂತೆ ನಮ್ಮಲ್ಲಿ ಹುದುಗಿರುವ ಘನವನ್ನು ಗುರುತಿಸಿಕೊಳ್ಳಲು ವಿಫಲರಾಗಿ ಜೀವನವನ್ನು ದುಃಖಮಯವಾಗಿಸಿಕೊಳ್ಳುತ್ತೇವೆ. ಇಂತಹ ಸಂಕ್ರಮಣ ಸಂದರ್ಭದಲ್ಲಿ ಮೌನ ಹತ್ತು ಹಲವು ಸಮಸ್ಯೆಗಳ ಪರಿಹಾರಕ್ಕೆ ಮಾತ್ರ ಮಂತ್ರದಂಡವಾಗಬಲ್ಲದು. ಮೌನದ ಮಹತ್ವವೇ ಅಂಥದ್ದು. ಅದು ಎಂಥದ್ದೇ ಸನ್ನಿವೇಶವನ್ನು ಸಮರ್ಥವಾಗಿ ನಿಭಾಯಿಸಬಲ್ಲದು. ನಮ್ಮ ಮನಸ್ಸನ್ನು ಮೃದುವಾಗಿಸಬಲ್ಲದು. ನಮ್ಮ ಅಂತರಂಗದಲ್ಲಿ ಅಡಗಿರುವ ದೈವತ್ವದ ಹೂವನ್ನು ಅರಳಿಸಬಲ್ಲದು. ಎಲ್ಲೆಡೆ ಹರ್ಷವನ್ನು ಹರಡುವ ಕಂಪನ್ನು ಹೊರಸೂಸಬಲ್ಲದು. ನಮ್ಮ ಯೋಚನೆಗಳ ಎಲ್ಲೆ ದಾಟಿ ನಮ್ಮ ಅರಿವಿಗೂ ಬಾರದ ಆನಂದದ ಅನುಭವ ನೀಡಬಲ್ಲದು. ಮೌನದ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ನೋವು, ಸಂಕಟ, ತವಕ ತಲ್ಲಣಗಳಿಗೆ ಸಂಭ್ರಮದ ಮೆರುಗು ನೀಡಬಹುದು. ಮಾನಸಿಕ ಆರೋಗ್ಯವನ್ನು ಹದವಾಗಿಸುವಲ್ಲಿ, ಮನಸ್ಸಿನ ಸಂತಸವನ್ನು ಹೆಚ್ಚಿಸುವಲ್ಲಿ ಮೌನ ಮಹತ್ತರ ಪಾತ್ರ ವಹಿಸುತ್ತದೆ. ಮೌನದಿಂದ ನಮ್ಮ ಮೇಲೆ ನಾವು ನಿಯಂತ್ರಣಗಳನ್ನು ಸಾಧಿಸುವುದರ ಮೂಲಕ ಜೀವನವನ್ನು ಇನ್ನಷ್ಟು ಸುಂದರಗೊಳಿಸಿಕೊಳ್ಳಬಹುದು. ಧನ್ಯವಾದಗಳು.